ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಹನಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಮತ್ತೊಂದು ದಿನದ ದಿನಚರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನ್ನ ಡಯೆಟ್ನ ಎರಡನೇ ದಿನ ನಡೀತಾ ಇದೆ. 21 ದಿನ ಚಾಲೆಂಜ್ನ ಹಾಕ್ಕೊಂಡು ಮತ್ತೆ ನಾನು ಡಯೆಟ್ನ ಪ್ಲ್ಯಾನ್ನ ಸ್ಟಾರ್ಟ್ ಮಾಡಿದ್ದೀನಿ. ಎರಡನೇ ದಿನದ್ದು ಇದಾಗಿದೆ. ಹಾಗೆ ಇವತ್ತು ಏನಾಯಿತು, ನಾನು ಹೇಗೆಲ್ಲ ಡಯೆಟ್ ಪ್ಲ್ಯಾನ್ ಮಾಡಿಕೊಂಡೆ, ಹಾಗೆ ನನ್ನ ವೆಯ್ಟ್ ಕೂಡ ಎಷ್ಟು ಲಾಸ್ ಆಗಿದೆ ಅನ್ನೋದನ್ನು ನಾನು ಡೈಲಿ ಕೂಡ ವೆಯ್ಟ್ನ ರಿವೀಲ್ ಮಾಡ್ತೀನಿ. ಸೊ ಅದನ್ನು ನೋಡ್ಕೊಳ್ಬೋದು ನೀವು. ವಾರಕ್ಕೆ ಒಂದು ಸಲ ಆ ಥರ ಮಾಡ್ಕೊಳ್ತಿಲ್ಲ, ಡೈಲಿ ಕೂಡ ರಿವೀಲ್ ಮಾಡ್ತೀನಿ ನಿಮಗೆ. ಸೊ ಅದು ಡೈಲಿ ವೆಯ್ಟ್ನ ಚೆಕ್ ಮಾಡ್ತಾಯಿದ್ರೆ ನಮಗೂ ಸ್ವಲ್ಪ ಮೋಟಿವೇಟ್ ಆಗುತ್ತೆ, ಇನ್ಸ್ಪೈರ್ ಆಗುತ್ತೆ. ಇಲ್ಲ ಚೆನ್ನಾಗಿ ಮಾಡ್ತಿದ್ದೀವಿ, ಇನ್ನೂ ಚೆನ್ನಾಗಿ ಮಾಡೋಣ ಅನ್ನೋಷ್ಟು ಮೋಟಿವೇಟ್ ನಮಗೆ ನಾವೇ ಹಾಕ್ತೀವಿ. ಸೊ ಹಾಗಾಗಿ ನಾನು ಡೈಲಿ ಕೂಡ ಚೆಕ್ ಮಾಡ್ಕೊಳ್ತೀನಿ, ಸಂಜೆನಾಗಲಿ ಇಲ್ಲ ಬೆಳಗ್ಗೆ ಆಗಲಿ. ಬಟ್ ಮಾರ್ನಿಂಗ್ ನಾವು ಏನು ಚೆಕ್ ಮಾಡ್ಕೊಳ್ತೀವಿ ಅದೇ ನಮ್ಮ ಫೈನಲ್ ವೆಯ್ಟ್ ಆಗಿರುತ್ತೆ. ಸೊ ಇವತ್ತು ಎಷ್ಟಿದ್ದೀನಿ, ಎಷ್ಟು ಕಮ್ಮಿ ಆಗಿದ್ದೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಹೀಗೆ ಸಪೋರ್ಟ್ ಹೀಗೆ ಇರಲಿ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ನನ್ನ ಚಾನಲ್ ಮೇಲೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಡಯೆಟ್ನಲ್ಲಿ ಸೆಕೆಂಡ್ ಡೇ ಆಗಿರೋದ್ರಿಂದ ನಾನು ಹೇಳ್ದೆ ವಾಕಿಂಗ್ ನಾನು ಮಾಡ್ಕೊಳ್ತಾ ಇಲ್ಲ. ಮಾರ್ನಿಂಗ್ ಟೈಮ್ ನನಗೆ ಆಗಲ್ಲ, ಯಾಕೆಂದರೆ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಇಲ್ಲಿ ಅಷ್ಟು ನನಗೆ ಸೇಫ್ ಅಂತ ಅನಿಸಲ್ಲ. ಹಾಗಾಗಿ ನಾನು ಹೊರಗಡೆ ಹೋಗ್ತಿಲ್ಲ. ಹಾಗೆ ಬಂದು ಮಾರ್ನಿಂಗ್ ನಾನು 6 o'clock ಎದ್ಬಿಡ್ತೀನಿ. 6ಇಂದ 6:30ಗೆಲ್ಲ ಸ್ವಲ್ಪ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತು ಸ್ವಲ್ಪ ರಿಲ್ಯಾಕ್ಸ್ ಆಗಿ 6:30ಯಿಂದ ಸ್ಟಾರ್ಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಾನು 6:30ಯಿಂದ 7 o'clockವರೆಗೂ ಕಂಪಲ್ಸರಿ ನಾನು ಎಕ್ಸಸೈಸ್ನ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಬಟ್ ನಿಮಗೆ ಕೆಲವೊಂದು ಎಕ್ಸಸೈಸ್ನ ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನಾನು ವೀಡಿಯೋ ಮಾಡ್ಕೊಂಡಿದ್ದಾದಮೇಲೆ ನಾನು ಮಿಕ್ಕಿದ್ದನ್ನು ಮೊಬೈಲಲ್ಲಿ, ಅಂದರೆ ಒಂದು ಎಕ್ಸಸೈಸ್ನ ನಾನು ಯೂಟ್ಯೂಬಲ್ಲಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಎಕ್ಸಸೈಸ್ನ ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಅರ್ಧ ಗಂಟೆ ಅಂತೂ ಕಂಪಲ್ಸರಿ ನಾನು ಮಾಡೇ ಮಾಡ್ತೀನಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಹೊರ್ಗಡೆ ಇಲ್ಲಿ ಟ್ರೈನಿಂಗ್ ನಡೀತಿದೆ, 2 months training ನಡೀತಿದೆ ಇಲ್ಲಿ ಕ್ಯಾಂಪಲ್ಲಿ, CSGWನಲ್ಲಿ. ಅಲ್ಲಿ ಮಾರ್ನಿಂಗ್ ಈ ಕಡೆ ಪಕ್ಕದಲ್ಲಿ ರೋಡ್ ಇದೆ ಅಲ್ವಾ, ಅಲ್ಲಿಗೆ ಒಂದು 800 ಮೆಂಬರ್ಸ್ದೇನೋ ಇದೆ, ಅದು 800 to 1000 members ಇದೆ ಟ್ರೈನಿಂಗು. ಆ ಹುಡುಗರೆಲ್ಲ ಇಲ್ಲಿ ಏನು ಜಾಗಿಂಗ್ ಎಲ್ಲದಕ್ಕೂ ಬರ್ತಾರೆ. ಅವರಿಗಂತೂ ನಿದ್ದೆನೇ ಕೊಡಲ್ಲ, ಅಷ್ಟು ಟ್ರೈನಿಂಗು <laughs> ಸಾಯಿಸ್ತಿದ್ದಾರೆ ಅವ್ರಿಗೆ. ನೋಡ್ತಿರ್ಬೋದು ನೀವು ಹೆಂಗೆ ಓಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅದನ್ನ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೆ ಅಷ್ಟೇ. ಅಲ್ಲಿ ಎದುರುಗಡೆ ಹೋದರೆ ಪಾಪ ಅವ್ರಿಗೂ ಸ್ವಲ್ಪ ಬೇಸರ ಅಂತ ಅನಿಸುತ್ತೆ. ಹಾಗಾಗಿ ನಾನು ಆ ಕಡೆ ಹೋಗಿ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಇಲ್ಲೇ ಮಾಡಿಕೊಂಡೆ ನಾನು. ಅದಾದಮೇಲೆ ನಾನು ಕೂಡ ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದು ಅದಾದಮೇಲೆ ಬೆಳಕರ್ದಿತ್ತಲ್ವ, ಸುತ್ತಾಡ್ಕೊಂಡು ಬಂದಿದ್ದಾದಮೇಲೆ ಈ ಹೊರ್ಗಡೆ ಎಲ್ಲ ಕಸ ಎಲ್ಲ ಹೊಡ್ಕೊಂಡು ಒಳಗಡೆನೂ ಕಸ ಹೊಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ರಂಗೋಲಿ ಹಾಕೋದಕ್ಕೆ ಅಂತ ಹೇಳಿಬಿಟ್ಟು ಬಂದೆ. ನನಗೆ ತುಳಸಿ ಗಿಡದ ಮುಂದೆ ರಂಗೋಲಿ ಹಾಕೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ದಿನಾಲೂ ಒಂಥರ ಬೇರೆ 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 ಥರ ಡಿಫ್ರೆಂಟಾಗಿ ನಾನು ರಂಗೋಲಿ ಹಾಕ್ಕೊಳ್ಬೋದು ಅನ್ನೋ ಥರ ಖುಷಿಯಾಗುತ್ತೆ ನನಗೆ. ಆಮೇಲೆ ನಾಳೆ ಯಾವ್ದಾಕ್ಲಿ, ನಾಳೆ ಯಾವ್ದಾಕ್ಲಿ, ನಾಡಿದ್ದು ಯಾವ್ದಾಕ್ಲಿ ಅನ್ನೋ ಥರ ನನಗೆ ಕ್ಯೂರಿಯಾಸಿಟಿ ಬರುತ್ತೆ. ಇವತ್ತು ಇದು ಹಾಕಿದ್ದೀನಲ್ವ, ಮತ್ತೆ ಇದನ್ನ ಹಾಕೋದು ಬೇಡ, ಆ ಥರ ನಾನು ಕೂಡ ಯೂಟ್ಯೂಬನ್ನು ಸರ್ಚ್ ಮಾಡಿಕೊಂಡು ರಂಗೋಲಿ ಡಿಸೈನ್ಸ್ನ ನೋಡಿಕೊಂಡೆ ನಾನು ಕೂಡ ಹಾಕೋದು. ಬಟ್ ಅದಕ್ಕೆ ಕೆಲವೊಂದು ಅದೇ ಥರ ಕಾಪಿ ಮಾಡಿಕೊಂಡ್ರೆ ನಮಗೆ ಕಾಪಿರೈಟ್ ಇಶ್ಯೂ ಬರ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದನ್ನು ನಾನೇನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಅದಕ್ಕೆ ಸ್ವಲ್ಪ ನೋಡಿಕೊಂಡ್ರೆ ಅದಕ್ಕೆ ಸ್ವಲ್ಪ ನಾನು ಮೇಕ್ ಓವರ್ ಮಾಡ್ಕೊಳ್ತೀನಿ. ಅಂದರೆ ಅದೇ ಥರ ಸೇಮ್ ಟು ಸೇಮ್ ಹಾಕೋದಕ್ಕೆ ಹೋಗೋಲ್ಲ ನಾನು, ಜಸ್ಟ್ ಅಲ್ಲಿ ಒಂದು ಸ್ವಲ್ಪನಾದ್ರೂ ಡಿಫ್ರೆಂಟ್ ಮಾಡೇ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ನನಗೆ ಅಷ್ಟಾಗಿ ರಂಗೋಲಿ ಹಾಕೋದಕ್ಕೆ ಬರೋಲ್ಲ, ಬಟ್ ನಂಗೆ ರಂಗೋಲಿ ಹಾಕೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ರಂಗೋಲಿನೂ ಕೂಡ ನೀವು ಯೂಟ್ಯೂಬಲ್ಲಿ ನೋಡಿರ್ತೀರ. ಹೇಳಿದ್ನಲ್ಲ, ನಾನು ಕೂಡ ಅದರಲ್ಲಿ ಸರ್ಚ್ ಮಾಡಿ ಅದಕ್ಕೆ ಸ್ವಲ್ಪ ಮೇಕ್ ಓವರ್ ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಮಾರ್ನಿಂಗ್ ಏನು ಎಲ್ಲ ಕೆಲಸ ಮುಗ್ದು ಆದಮೇಲೆ ರಂಗೋಲಿನ ಹಾಕ್ಬಿಟ್ಟು ಒಳಗಡೆ ಬರ್ತೀನಿ. ಸೊ ನಾನು ಕೂಡ ಬ್ರಷ್ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಏನು ನಾನು ಹೇಳಿದ್ನಲ್ಲ, ಕೋಲ್ಡ್ ವಾಟರ್ನ ಫೇಸ್ಗೆ ಹಾಕ್ಕೊಳ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇದು ನನಗೆ ವರ್ಕೌಟ್ ಆಗ್ತಿದೆ ಅಂತ ಅನ್ನಿಸ್ತಿದೆ ನನಗೆ. ಒಂದು 3 ಡೇಸಿಂದ ನಾನು ಅದನ್ನು ಕಂಟಿನ್ಯೂಸ್ ಆಗಿ ತೊಗೊಳ್ತಾ ಇದ್ದೀನಿ. ಸೊ ಹಾಗಾಗಿ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ನನ್ನ ಡಯಟ್ ಜೊತೆಗೆ ಇದನ್ನು ಕೂಡ ನೋಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ ಫ್ರೆಂಡ್ಸ್. ಬಟ್ 3 ಡೇಸ್ಗೆ ನನಗೆ ರಿಸಲ್ಟ್ ಸಿಕ್ಕಿದೆ. ಸ್ವಲ್ಪ ಅಂದರೆ ಸ್ವಲ್ಪನಾದರೂ ಕಡಿಮೆ ಆಗ್ತಿದೆ ನನಗೆ. ಅಂದರೆ ಹೇಳಿದ್ನಲ್ಲ ನಿನ್ನೆ ವೀಡಿಯೋನಲ್ಲಿ, ನಾವು ಹೀಟರ್ ಯೂಸ್ ಮಾಡ್ತಿರೋದ್ರಿಂದ ಆ ಹೀಟರ್ ವಾಟರಲ್ಲಿ ನಾವು ಫೇಸ್ ವಾಶ್ ಮಾಡೋದ್ರಿಂದ ನನಗೆ ಪಿಂಪಲ್ಸ್ ಸ್ವಲ್ಪ ಜಾಸ್ತಿ ಆಗ್ತಿತ್ತು ಅಂತ ಹೇಳ್ಬಿಟ್ಟು. ಬಟ್ ಈ ಥರ ಮಾಡೋದ್ರಿಂದ ತುಂಬಾ ನನಗೆ ಬೆನಿಫಿಟ್ ಸಿಕ್ಕಿದೆ, ರಿಸಲ್ಟು ಕೂಡ ಸಿಕ್ಕಿದೆ ನನಗೆ. ನೀವು ಕೂಡ ಯಾರಿಗಾದರೂ ಪಿಂಪಲ್ಸ್ ಇತ್ತು ಜಾಸ್ತಿನ ಅಂತ ಹೇಳಿದ್ರೆ ಈ ಥರ ಕೋಲ್ಡ್ ವಾಟರ್ಗೆ ನೀವು ಫೇಸ್ನ ಒಂದು 5 ಮಿನಿಟ್ಸ್ ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಾಕು. ನಿಮಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಒಂದು 5 to 10 minutes ಆದರೂ ಮಾಡ್ಕೊಳ್ಳಿ. ನಾನು ಜಸ್ಟ್ 5 ಮಿನಿಟ್ಸ್ ಅಷ್ಟೇ ಮಾಡ್ಕೊಳ್ತಿದ್ದೀನಿ ಮಾರ್ನಿಂಗು. ಇಲ್ಲಿ ತುಂಬಾ ಕೋಲ್ಡ್ ಅಂದರೆ ಸಖತ್ತು ಕೋಲ್ಡ್ ವಾಟರ್ ಇದೆ ಫ್ರೆಂಡ್ಸ್. ಹಾಗಾಗಿ ನಾನು ಫ್ರಿಡ್ಜ್, ನಮ್ಮ ಹತ್ರ ಫ್ರಿಡ್ಜ್ ಏನೂ ಇಟ್ಕೊಂಡಿಲ್ಲ, ಬಟ್ ಇದೇ ವಾಟರ್ಗೆ ನನಗೆ ಸಾಕಾಗೋಯ್ತು. ನಿಮ್ಮ ಹತ್ರ ಫ್ರಿಡ್ಜ್ ಇತ್ತು ಅಂತಂದರೆ ಐಸ್ ಕ್ಯೂಬ್ನ ಮಾಡ್ಕೊಂಡ್ಬಿಟ್ಟು ಅದು ತಣ್ಣೀರು ಒಳಗಡೆ ಹಾಕ್ಕೊಂಡ್ಬಿಟ್ಟು ಆ ಥರ ಕೋಲ್ಡ್ ವಾಟರ್ನ ತೊಗೊಳ್ಳಿ, ಇನ್ನೂ ಬೇಗ ರಿಸಲ್ಟ್ನ ನೀವು ನೋಡ್ತೀರಾ. ಹಾಗೆ ನಾನು ವೆಯ್ಟ್ ನೋಡ್ತಾ ಇರ್ಬೋದು ನೀವು ಎಷ್ಟಿದ್ದೀನಿ ಅಂತ ಹೇಳಿಬಿಟ್ಟು 69.5 ಆಗಿದೆ ಅಂತ. ಎಷ್ಟು ನನಗಂತೂ ತುಂಬಾ ಖುಷಿಯಾಗಿತ್ತು ನನ್ನ ವೆಯ್ಟ್ ನೋಡಿ. ನಿನ್ನೆ ಇದ್ದಿದ್ದು ವೆಯ್ಟ್ನ ಚೆಕ್ ಮಾಡಿಕೊಂಡ್ರೆ ನೀವು 69.550 ಇದ್ದೆ, ಅಂದರೆ 69.5 ಇದ್ದೆ. ಬಟ್ ಇವತ್ತು 69.05 ಇದ್ದೀನಿ ಅಂತ ಹೇಳಿದ್ರೆ 500 ಗ್ರಾಮ್ ಅಂತೂ ಅದು ಕಮ್ಮಿ ಆಗಿದ್ದೀನಿ ಅನ್ನೋದು ತುಂಬಾ ಖುಷಿಯಾಗೋಯ್ತು ನನಗಂತೂ.
ನೆಕ್ಸ್ಟು ಇದೇ ಥರ ಡೈಲಿ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಸ್ವಲ್ಪನಾದರೂ ವೇರಿ ಆಗ್ತಿರುತ್ತೆ. ಬಟ್ ಗ್ರಾಮ್ಸ್ಗಳಲ್ಲಿ ನಾವು ಕಮ್ಮಿ ಆಗ್ತಾನೆ ಹೋಗ್ತೀವಿ. ನಾನು ಡೈಲಿ ಕೂಡ ನನ್ನ ವೆಯ್ಟನ್ನ ರಿವೀಲ್ ಮಾಡ್ತೀನಿ, ಓಕೆನಾ. ಅದಾದಮೇಲೆ ವೆಯ್ಟ್ ಚೆಕ್ ಮಾಡಿದಾದಮೇಲೆ ನಾನು ಆ್ಯಸ್ ಯೂಶ್ವಲ್ ಏನು ಉಗುರು ಬೆಚ್ಚಗಿಂತ ಸ್ವಲ್ಪ ಬೆಚ್ಚಗಿರೋ ಅಂಥ ನೀರಿಗೆ ಒಂದು ಸ್ಪೂನಷ್ಟು ಏನು ಆ್ಯಪಲ್ ಸೈಡರ್ ವಿನೆಗರ್ನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದನ್ನು ತೊಗೊಳೋದ್ರಿಂದನೂ ಕೂಡ ನಮಗೆ ಹೇಳ್ತಿದ್ದೀನಲ್ಲ, ವೆಯ್ಟ್ ಲಾಸ್ ಮಾಡೋದಕ್ಕೆ ಸ್ವಲ್ಪನಾದರೂ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮುಂಚೆನೇ ಹೇಳಿದೆ, ನಾನು ಕಾಫಿ ಟೀ ಆ ಥರ ಏನೂ ಬಿಟ್ಟಿಲ್ಲ, ಕಾಫಿನೂ ಕೂಡ ತಗೊಳ್ತಿದ್ದೀನಿ. ಬಟ್ ಏನಂತ ಹೇಳಿದ್ರೆ ಸ್ವಲ್ಪ ಟೈಮಿಂಗ್ಸ್ನ ಮೇಂಟೈನ್ ಮಾಡ್ತಾಯಿದ್ದೀನಿ ಅಷ್ಟೇ. ಆಮೇಲೆ ಕ್ವಾಂಟಿಟಿನ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ ಅಷ್ಟೇ, ಮತ್ತಿನ್ನೇನು ಮಾಡ್ಕೊಂಡಿಲ್ಲ. ಬಟ್ ಬೆಳಗ್ಗೆ ನಾನು ಎಕ್ಸಸೈಸ್ ಮಾಡ್ತಿದ್ದೀನಿ, ಹಾಗೆ ನೈಟ್ ಕೂಡ ನಾನು ವಾಕ್ ಮಾಡ್ಕೊಳ್ತಾ ಇದ್ದೀನಿ. ಅದಿಷ್ಟು ಕಂಪಲ್ಸರಿ ಮಾರ್ನಿಂಗ್ ನಾನು ಹಾಫ್ ಆನ್ ಅವರು ಎಕ್ಸಸೈಸ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಮ್ಮ ಚಿನ್ನಿಮ ಎದ್ದಾಳೋದ್ರೊಳಗಡೆ. ಅದಾದಮೇಲೆ ಕಾಫಿ ಅವರು ಬಂದರು ಡ್ಯೂಟಿಯಿಂದ, ಸೊ ಹಾಗಾಗಿ ಕಾಫಿನ ಕುಡ್ಕೊಂಡು, ಇದು ನಾವು ಬೆಳಗಾಂಗೆ ಹೋದಾಗ ಡಿ ಮಾರ್ಟಲ್ಲಿ ತೊಗೊಂಡು ಬಂದಿದ್ದು ಇದು ಗ್ಲಾಸಸ್ಸು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಮಾತ್ರ, ನನಗಂತೂ ತುಂಬ ಇಷ್ಟ ಆಗೋಯಿತು. ಒಂದು ಹಾಫ್ ಡಜನ್ ನಾನು ತೊಗೊಂಡು ಬಂದಿದ್ದೆ. ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೂ ಒಂದು ಡಜನ್ ತೊಗೊಂಬರೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಅಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಅದರಲ್ಲೇ ನಾವು ಮಜ್ಜಿಗೆ ಕುಡ್ಕೊಳ್ತೀವಿ ಮತ್ತು ಕಾಫಿನೂ ಕುಡ್ಕೊಳ್ತೀವಿ. ಅವರಿಬ್ಬರು ಮಾತಾಡ್ಕೊಂಡ್ಬಿಟ್ಟು ಹಾಗೆಯೇ ರಸ್ಕು ಮತ್ತು ಬ್ರೆಡ್ಡು ಎಲ್ಲ ತಿನ್ಕೊಳ್ತಾಯಿದ್ರು. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಬಂದು ನಾನಿವತ್ತು ಶಾವಿಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ರೋಸ್ಟೆಡ್ ಶಾವಿಗೆನ ನಾನು ತೊಗೊಂಡು ಬಂದಿದ್ದೆ. ಸೊ ಹಾಗಾಗಿ ಅದನ್ನು ಹುರ್ಕೊಳ್ಳೋದಕ್ಕಾಗಲಿ ಏನೂ ಮಾಡಲಿಲ್ಲ, ಸಪ್ರೇಟ್ ನೀರಲ್ಲಿ ಬೇಯಿಸ್ಕೊಂಡು ಮಾಡ್ತಾ ಇರೋದು. ಈಗ ಇದಕ್ಕೆ ಒಂದು ಬಾಣಲೆಗೆ ಒಗ್ಗರಣೆಗಾಗುವಷ್ಟು ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೇಳೆ, ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಇದಿಷ್ಟು ಫ್ರೈ ಆಗೋದಕ್ಕೆ ಅಂತ ಹೇಳಿಬಿಟ್ಬಿಟ್ಟು ಈಗ ಪಕ್ಕದ ಒಲೆನಲ್ಲಿ ನಾನು ಕುಕ್ಕರಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಲಿಡ್ಡನ್ನೇ ಕ್ಲೋಸ್ ಮಾಡಲ್ಲ, ಓಪನ್ ಆಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ನೀರನ್ನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ನೀರು ಕಾಯೋದಕ್ಕೆ ಅಂತ ಇಟ್ಬಿಟ್ಟಿದ್ದೀನಿ. ಹಾಗೆ ಅಷ್ಟರಲ್ಲಿ ನಾನು ಆಲೂಗೆಡ್ಡೆನೂ ಕೂಡ ಸಿಪ್ಪೆನ ತೆಗೆದ್ಬಿಟ್ಟು ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಒಗ್ಗರಣೆಯಲ್ಲಿ ಫ್ರೈ ಆಗೋದಕ್ಕೆ ಅಂತ ಹೇಳಿ ಬಿಡ್ತಾಯಿದ್ದೀನಿ. ಈ ಥರ ಆಲೂಗೆಡ್ಡೆನ ಸಿಪ್ಪೆನ ತೆಗೆದ್ಬಿಟ್ಟು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಏನೋ ಚಿತ್ರಾನ್ನಕ್ಕಾಗಲಿ ಇಲ್ಲ ಶಾವಿಗೆಗಾಗಲಿ ಈ ಥರ ಮ್ಯಾಗಿಗಾಗಲಿ ಅದಕ್ಕೆ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಾನು ಯಾವಾಗಲೂ ಹಾಕ್ತಿರ್ತೀನಿ. ಆಲೂಗೆಡ್ಡೆ ಎಲ್ಲ ಫ್ರೈ ಮಾಡಿ ಆದಮೇಲೆ ಒಂದು ಟೊಮೊಟೊನ ಹೆಚ್ಚಿದೆ ಹುಳಿಗೆ, ಅದನ್ನು ಕೂಡ ಮಾಗಿಸ್ಕೊಳ್ತಾ ಇದ್ದೀನಿ. ಅದನ್ನು ಮಾಗೋದಕ್ಕಿಟ್ಟಾದಮೇಲೆ ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಶಾವಿಗೆನ ಇವಾಗ ನೀರು ಕಾಯೋದಕ್ಕೆ ಇಟ್ಟಿದ್ನಲ್ವ ಅದರೊಳಗಡೆ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ ಫ್ರೆಂಡ್ಸ್, ಏನಾದರೂ ರೋಸ್ಟೆಡ್ ಆಗಿರೋದ್ರಿಂದ ಜಾಸ್ತಿ ಹೊತ್ತು ತಗೊಳ್ಳಲ್ಲ. ಒಂದು 4 minutes, 3 to 4 minutes ಆದರೆ ಸಾಕು, ಬೇಗ ಬೆಂದೋಗ್ಬಿಡುತ್ತೆ. ಅದು ಬೆಂದಿದ್ದಾದಮೇಲೆ ನಾನು ಅದನ್ನು ಶೋಧಿಸ್ಕೊಂಡ್ಬಿಟ್ಟು ನೀರನ್ನ ತೆಗೆದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೆ.
ಇವಾಗ ಇದಕ್ಕೆ ಸ್ವಲ್ಪ ಏನು ಉಪ್ಪು ಮತ್ತು ಅರಿಶಿನ ಪುಡಿನ ಉಪ್ಪು ಸ್ವಲ್ಪ ನಾವು ಶಾವಿಗೆಗೆ ಹಾಕಿರ್ತೀವಿ, ಇಲ್ಲಿ ನೋಡ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಅದನ್ನು ಮಾಗ್ಸಿದ್ದಾದಮೇಲೆ ಬೇಯಿಸಿಟ್ಕೊಂಡಿದ್ನಲ್ವ ಅದನ್ನು ಶಾವಿಗೆನ ಹಾಕಿದ್ದೀನಿ. ನೋಡಿರಿ ಎಷ್ಟು ಉದುದ್ರಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತಣ್ಣಗಾದ್ರೂ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಪ್ರೆಡ್ಡಾಗಿ ಎಲ್ಲದು ಎಳೆ ಎಳೆ ಆಗಿ ನಮಗೆ ತಿನ್ನೋದಕ್ಕೆ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವಿಬ್ಬರು ಒಂದೇ ತಟ್ಟೆಯಲ್ಲಿ ತಿನ್ಕೊಳ್ಳೋದ್ರಿಂದ ಸ್ವಲ್ಪ ಜಾಸ್ತಿನ ಹಾಕ್ಕೊಂಡೆ, ಬಟ್ ನಾನು ತಿಂದಿದ್ದು ಒಂದು ಬೌಲ್ ಅಷ್ಟೇ. ಒಂದು ಬೌಲ್ ಕ್ವಾಂಟಿಟಿ ನಾನು ಇಟ್ಕೊಂಡ್ಬಿಟ್ಟಿದ್ದೀನಿ, ಅಷ್ಟು ಮಾತ್ರ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಅದಾದಮೇಲೆ ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ನಾನು ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಏನಂತ ಹೇಳಿದ್ರೆ ಸೋರೆಕಾಯಿ ಇತ್ತಲ್ವ, ಅದರದ್ದು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದಷ್ಟು ಮಧ್ಯಾಹ್ನ ಮತ್ತು ಸಂಜೆ ಏನು ಚಪಾತಿನ ತಗೊಳ್ಳಿ, ಇಲ್ಲ ಮಧ್ಯಾಹ್ನ ಮಾತ್ರ ನೀವು ಚಪಾತಿ ತಗೊಳ್ತೀನಿ ಅಂತ ಅಂದರೆ ಸಂಜೆ ಟೈಮಲ್ಲಿ ಸಲಾಡ್ ತಗೊಳ್ಳಿ, ಇಲ್ಲ ಸ್ಮೂದಿ ತಗೊಳ್ಳಿ, ಲೈಟಾಗಿ ತಗೊಳ್ಳಿ. ಏನು ವಿತಿನ್ 8 o'clock ಒಳಗಡೆ ನೀವು ಊಟ ಮಾಡ್ಕೊಂಡ್ಬಿಟ್ಟು ಮತ್ತೆ ಆದಷ್ಟು ನಿಮಗೆ ಟೈಮ್ ಸಿಕ್ಕಿದ್ರೆ ವಾಕ್ ಮಾಡಿ ಅಂತ ಸಜೆಸ್ಟ್ ಮಾಡ್ತೀನಿ. ಅದಾದಮೇಲೆ ನಾನು ಕೂಡ ಏನು ಸೋರೆಕಾಯಿನೆಲ್ಲ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಅದ್ರ ಒಳಗಡೆ ತಿರುಳಿತ್ತಲ್ಲ ಅದನ್ನು ಕೂಡ ತೆಗೆದ್ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಇದಕ್ಕೆ ಬೇಕಾಗಿರೋದು ಎರಡೇ ಇಂಗ್ರೀಡಿಯೆಂಟ್ಸು ಫ್ರೆಂಡ್ಸ್, ಈರುಳ್ಳಿ ಒಂದು, ಸೋರೆಕಾಯಿ ಒಂದು ಅಷ್ಟೇ. ಹೆಚ್ಚಿ ಹಿಡ್ಕೊಂಡ್ಬಿಟ್ಟು ಅದನ್ನು ಕೂಡ ತೊಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ನೀರು ಹಾಕಿ ಎತ್ತಿಟ್ಟಿದ್ದೆ. ಈಗ ಒಂದು ಕುಕ್ಕರ್ಗೆ, ನಾನು ಜಾಸ್ತಿ ಬಾಣಲೆನಲ್ಲಿ ಮಾಡೋದಕ್ಕೆ ಹೋಗಲ್ಲ, ಕುಕ್ಕರ್ನಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಒಂದು ಕುಕ್ಕರ್ನ ಇಟ್ಬಿಟ್ಟು ಒಗ್ಗರಣೆಗಾಗುವಷ್ಟು ಎಣ್ಣೆ ಮತ್ತು ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಆದಮೇಲೆ ನಾವು ಹೆಚ್ಚಿರೋ ಅಂಥ ಈರುಳ್ಳಿನ ಹಾಕ್ಕೊಳ್ಬೇಕು. ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಅದ್ರ ಸ್ವಲ್ಪ ಟ್ರಾನ್ಸ್ಪರೆಂಟ್ ಬರೋ ಥರ ನಾವು ಅದನ್ನು ಮಾಗಿಸ್ಕೊಳ್ಬೇಕಾಗತ್ತೆ. ಅದು ಕೂಡ ಮಾಗಿದ್ದಾದಮೇಲೆ ನಾನು ಇದಕ್ಕೆ ಏನು ಸೋರೆಕಾಯಿ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ ಸಣ್ಣ ಸಣ್ಣದಾಗಿ, ಅದನ್ನು ಕೂಡ ಇದ್ರ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಟೊಮೊಟೊನ ನಾನು ಹುಳಿಗೆ ಬೇಕಲ್ವ ಟೊಮೊಟೊನ, ಅದನ್ನು ಮಿಕ್ಸಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಒಂದು ಎರಡು ಟೊಮೊಟೊ ಹಣ್ಣು ಏನು ರುಬ್ಬಿ ಇಟ್ಕೊಂಡಿದ್ದೆ, ಅದನ್ನು ಈಗ ಈರುಳ್ಳಿನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ಮಾಗಿಸ್ಕೊಳ್ಬೇಕಾಗತ್ತೆ. ಅದೆಲ್ಲ ಸ್ವಲ್ಪ ಮಾಗಿದ್ದಾದಮೇಲೆ ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಖಾರದ ಪುಡಿ, ಹಾಗೆ ಅರಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಹೆಚ್ಚಿಟ್ಕೊಂಡಿರೋ ಅಂಥ ಸೋರೆಕಾಯಿನ ಇದರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ಅಟ್ಲೀಸ್ಟ್ ಒಂದು 15 to 20 minutes low ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಂಡ್ರೆ ಆಯಿತು, ತುಂಬಾ ಚೆನ್ನಾಗಿರುತ್ತೆ. ಇದು ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ, ನಾನು ವೆಯ್ಟ್ ಲಾಸ್ ಜರ್ನಿನಲ್ಲಿ ಬಾಟಲ್ ಗಾರ್ಡ್ ಅಂತೂ ತುಂಬಾ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ ಅವರು ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಸೊ ಬೇಗ ನೀವು ರಿಸಲ್ಟು ಕೂಡ ನೋಡ್ಕೊಳ್ಬೋದು. ಹಾಗೆ ನಾನು ಮಧ್ಯಾಹ್ನಕ್ಕೆ 2 ಚಪಾತಿ ಮತ್ತು ಅದು ಪಲ್ಯನ ತಗೊಂಡಿದ್ದೆ. ಆ್ಯಕ್ಚುಲಿ ಇಲ್ಲಿ ತೋರಿಸಿರೋದು 2 ಚಪಾತಿ, ಬಟ್ ನಾನು ತಗೊಂಡಿದ್ದು 1.5 ಚಪಾತಿ ತೊಗೊಂಡೆ. ಅಂದರೆ ಬಿಫೋರೇ ನಾನು ತಿನ್ನೋದಕ್ಕಿಂತ ಬಿಫೋರೇ ನಾನು ಒಂದು ಗ್ಲಾಸ್ನ ನೀರು ಕುಡಿದ್ಬಿಟ್ಟಿದ್ದೆ, ಹಾಗಾಗಿ ನನಗೆ ತಿನ್ನೋದಕ್ಕೆ ಆಗಲಿಲ್ಲ. ಹಾಗಾಗಿ 1.5 ಚಪಾತಿನ ತೊಗೊಂಡೆ. ಅದ್ರ ಜೊತೆಗೆ ಸಲಾಡ್ ಅಂತ ಹೇಳಿಬಿಟ್ಟು ಸ್ವಲ್ಪ ಸೌತೆಕಾಯಿನ ತೊಗೊಂಡೆ. ಊಟಕ್ಕಿಂತ ಮುಂಚೆ ರಾತ್ರಿ ಆಗಲಿ ಮಧ್ಯಾಹ್ನ ಆಗಲಿ ಫ್ರೆಂಡ್ಸ್, ಯಾವಾಗಾದ್ರೂ ನೀವು ಯಾವುದಾದ್ರೂ ಒಂದು ತರಕಾರಿನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಬಿಫೋರ್ ಅದನ್ನು ತಿಂದುಬಿಟ್ಟು ಅದಾದಮೇಲೆ ನೀವು ಊಟ ತಿಂಡಿನ ಮಾಡ್ಕೊಳ್ಳಿ. ಏನು ಇರೋದ್ರ ನಾವೇನು ಡೈಲಿ ಮಾಡ್ಕೊಳ್ತೀವಿ ಅದರಲ್ಲೇ ಸ್ವಲ್ಪ ಕ್ವಾಂಟಿಟಿನ ಕಮ್ಮಿ ಮಾಡಿದ್ರೆ ಮುಗ್ದೋಯ್ತು ಅಷ್ಟೇ. ಈಗ ಸಂಜೆಗೆ ಅಂತ ಹೇಳಿಬಿಟ್ಟು ಬ್ರೆಡ್ಸು ತುಂಬಾನೆಲ್ಲ ಉಳಿದಿತ್ತು, ಅದಕ್ಕೆ ನಾನು ಏನು ಸ್ಯಾಂಡ್ವಿಚ್ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಅದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಈರುಳ್ಳಿನ ಹುರಿದಕ್ಕೆ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಒಂದು ಪ್ಯಾನ್ಗೆ ಒಗ್ಗರಣೆಗಾಗುವಷ್ಟು ಆಯಿಲ್ ಮತ್ತು ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆಯೇ ಈರುಳ್ಳಿನ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಇದು ಈರುಳ್ಳಿ ಸ್ವಲ್ಪ ಮಾಗಿ ಆದಮೇಲೆ ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸೈಡಿಗೆ ಎತ್ತಿಟ್ಕೋಬೇಕು ಅದನ್ನು. ಅದಾದಮೇಲೆ ನಾನು ಇದೇ ಪ್ಯಾನಲ್ಲೇ ಬ್ರೆಡ್ ಇದೆಯಲ್ಲ, ಆ ಬ್ರೆಡ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೆ. ಸೊ ಜಾಸ್ತಿ ಮಾಡಿಕೊಂಡ್ರೆ ಅದು ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಒತ್ತೊತ್ತಿರೋ ಥರ ಆಗುತ್ತೆ. ಅದಕ್ಕೆ ಸ್ವಲ್ಪನೇ ಅಂದರೆ ಸ್ವಲ್ಪನೇ ರೋಸ್ಟ್ ಮಾಡಿಕೊಂಡೆ. ನಾನು ಮಾಡ್ಕೊಂಡಿದ್ದು 4 ಮಾಡ್ಕೊಂಡಿದ್ವಿ. ಸೊ ನಾನು ತಿನ್ಕೊಂಡಿದ್ದು ಒಂದು ಸ್ಯಾಂಡ್ವಿಚ್ನ ತಿನ್ಕೊಂಡೆ, ಹಾಗೆ ಸ್ವಲ್ಪ ಕಾಫಿನ ಕುಡ್ಕೊಂಡೆ. ಕಾಫಿ ಟೀ ಕುಡಿಯೋದ್ರಿಂದ ಕುಡಿಯೋದು ಬಿಟ್ರೂ ಏನೂ ಆಗಲ್ಲ, ಏನು ಕುಡಿದ್ರೂ ಏನೂ ಆಗಲ್ಲ. ಬಟ್ ಕುಡಿಯೋದು ಬಿಟ್ಟರೆ ಒಳ್ಳೆಯದು ಡಯಟಲ್ಲಿ ಅಂತ ಹೇಳಿಬಿಟ್ಟು. ಬಟ್ ನಾವು ಡಯಟ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಎಲ್ಲದನ್ನು ಬಿಟ್ಟು ನಾವು ಏನು ಡಯಟ್ನ ಮಾಡೋದಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇರೋದು ಒಂದೇ ಜೀವನ, ಎಲ್ಲದನ್ನೂ ತಿನ್ಕೊಂಬಿಡೋಣ ಅಲ್ವಾ, ಆ ಥರ. ಬಟ್ ಹಂಗಂತ ಹೇಳ್ಬಿಟ್ಟು ಅದಕ್ಕೂ ಲಿಮಿಟ್ ಇರುತ್ತೆ. ಸೊ ಎಷ್ಟಾಗುತ್ತಷ್ಟು ಕಂಟ್ರೋಲಲ್ಲಿ ಇದ್ಕೊಂಡು ಡಯಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟೇ ನಂದು. ಸೊ ನಾನು ಇವಾಗ ಇದನ್ನೆಲ್ಲ ರೆಡಿ ಮಾಡಿಕೊಂಡೆ. ಬಟ್ ಯಾವಾಗ ನಮ್ಮ ಜೀವನ ಏನು ಎತ್ತ ಅಂತ ಯಾರಿಗೂ ಗೊತ್ತಿರಲ್ಲ, ನೀರಿನ ಮೇಲ್ಗಳ ಗುಳ್ಳೆ ಥರ ಮನುಷ್ಯನ ಜೀವನ ಅಲ್ವಾ. ಸೊ ಡಯಟ್ ಅಂತ ಹೆಸ್ರು ಹೇಳ್ಕೊಂಡ್ಬಿಟ್ಟು ನಾವು ಎಲ್ಲದನ್ನೂ ತಿಂದಂಗೆ ಅವಾಯ್ಡ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋದರೆ ಅದು ಸರಿ ಹೋಗಲ್ಲ. ಹಾಗಾಗಿ ತಿನ್ನೋಣ, ಅದನ್ನು ಲಿಮಿಟಾಗಿ ತಿನ್ಕೊಂಡ್ಬಿಟ್ಟು ನಾವು ಡಯಟ್ನ ಮಾಡೋಣ, ನಮ್ಮ ಬಾಡಿನ ಹೆಲ್ದಿಯಾಗಿ ಫಿಟ್ಟಾಗಿ ಇಟ್ಕೊಳ್ಳೋಣ ಅಂತ ನಾನು ಹೇಳ್ತಾ ಇದ್ದೀನಿ. ನನ್ನ ಸಜೆಷನ್ ಅದನ್ನೇ ನಾನು ಮಾಡ್ತಿರೋದು ಕೂಡ. ಸೊ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಒಂದು ಚಪಾತಿನ ತೋರಿಸಿದ್ನಲ್ವ, ಅದರಲ್ಲಿ ಅರ್ಧ ಚಪಾತಿ ಅಷ್ಟೇ ನಾನು ತಗೊಳ್ಳೋದಕ್ಕಾಗಿದ್ದು, ಏಕೆಂದರೆ ಒಂದು ಸ್ಯಾಂಡ್ವಿಚ್ ತಿಂದಿದ್ನಲ್ಲ ಹಾಗಾಗಿ. ಅದಾದಮೇಲೆ ಎಲ್ಲ ಕೆಲಸ ಮುಗಿಸಿದ್ದಾದಮೇಲೆ ನಾನು ನೈಟ್ ಕೂಡ ವಾಕ್ ಮಾಡ್ತೀನಿ. ನಿಮಗೆ ಜಸ್ಟು ಒಂದು 2 ರೌಂಡ್ಸ್ ಅಷ್ಟೇ ನಾನು ನಿಮಗೆ ತೋರಿಸಿರೋದು. ಬಟ್ ಇಲ್ಲಿ ಮನೆ ಸುತ್ತಲೂ ನನಗೆ ತುಂಬಾ ಜಾಗ ಇದೆ, ಹಾಗಾಗಿ ನಾನು ರನ್ನಿಂಗ್ ಮಾಡ್ಕೊಳ್ತೀನಿ. ಜಾಗಿಂಗ್ ಸ್ವಲ್ಪ ಸುಸ್ತಾದಾಗ ಸ್ವಲ್ಪ ವಾಕಿಂಗ್ ಮಾಡ್ತೀನಿ.
ಸ್ವಲ್ಪ ರೆಸ್ಟ್ ತಗೊಂಡಾದಮೇಲೆ, ರೆಸ್ಟ್ ಅಂದರೆ ಕಂಟಿನ್ಯೂಯಸ್ ಆಗಿ ವಾಕ್ ಮಾಡ್ತಾನೆ ಜಾಗಿಂಗ್ನು ಕೂಡ ಮಾಡ್ಕೊಳ್ತೀನಿ. ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಆದ್ರೂ ನಾನು ಜಾಗಿಂಗು ಮತ್ತು ವಾಕಿಂಗ್ ಎರಡನ್ನೂ ಕಂಪ್ಲೀಟ್ ಮಾಡ್ಕೊಳ್ಬಿಡ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you, thanks for watching. Take care, bye, good night.